ಸೊ apthamitra ಆದಮೇಲೆ ನಾನು ಏನು ಮಾಡಿದ್ದೆ, ಏನು ಮಾಡ್ತಿದ್ದೆ ಅನ್ನೋದು ಕೂಡ ನಿಮಗೆ ಖಂಡಿತವಾಗ್ಲೂ ಕುತೂಹಲ ಇರುತ್ತೆ. apthamitra ಆದಮೇಲೆ ಒಂದು ಟೂ ಇಯರ್ಸ್ ಗ್ಯಾಪ್ ತೊಗೊಂಡೆ ನಾನು. ಸೊ ನಾನು ಯಾವುದು ಮಾಡೋಕ್ಕೋಗಿಲ್ಲ, ನನಗೆ ಎಜುಕೇಷನ್ ಅದು ಇದು ಅಂತೆಲ್ಲ ಇತ್ತಲ್ಲ, ಸೊ ಹಾಗಾಗಿ ಮಾಡೋಕ್ಕೋಗಿಲ್ಲ. ಅದಾದಮೇಲೆ ನಾನು ಕಮ್ಬ್ಯಾಕ್ ಆದೆ. ಪ್ರೇಮಧಾರೆ ಅಂತ ಒಂದು ಸಿನಿಮಾ ಮಾಡಿದೆ. apthamitra ಆದಮೇಲೆ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದೀನಿ. ಸೊ ಆಪ್ತಮಿತ್ರದಲ್ಲಿ ಒಬ್ಬರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು ರಾಜ್ ಕಿಶೋರ್ ಸರ್. ಅವ್ರದ್ದೊಂದು ಸಿನಿಮಾ ಸಿರಿಚಂದನ ಅಂತ ಒಂದು ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟರು. ಅದೇನಕ್ಕೆ ಚಾನ್ಸ್ ಕೊಟ್ಟರು ಅಂದರೆ ಅದ್ರಲ್ಲಿ ಡಾನ್ಸ್ ಇತ್ತು ಯಾವುದು ಸಿರಿಚಂದನ ಸಿನಿಮಾದಲ್ಲಿ. ಸೊ ನೀನು ಚೆನ್ನಾಗಿ ಮಾಡ್ತೀಯಾ ಡಾನ್ಸು ಅಂತ ಹೇಳ್ತಾ ಇದ್ರು. ಆಪ್ತಮಿತ್ರದಲ್ಲಿ ಮಾಡಿದಾಗ ಡಾನ್ಸ್ ಮೂಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೆ. ಸೊ ನನ್ನ ಸಿನಿಮಾದಲ್ಲಿ ನೀನು ಖಂಡಿತವಾಗ್ಲೂ ಮಾಡಬೇಕು, ಶರಣ್ ಪೇರ್ ಅಂತ ಅಂದರು. ಸೊ ಶರಣ್ ಅವ್ರಿಗೆ ಪೇರ್ ಆಗಿ ನಾನು ಸಿರಿಚಂದನ ಸಿನಿಮಾದಲ್ಲಿ ಮಾಡಿದೆ. ಅದೊಂಥ ಚೆನ್ನಾಗಿತ್ತು. ಬಟ್ ನಂಬರ್ ಆಫ್ ಡೇಸ್ ಕಮ್ಮಿ ಇತ್ತು ಆ ಸಿನಿಮಾದಲ್ಲಿ. ಬಟ್ ಆದರೂ ಸಿನಿಮಾ ಓವರಾಲ್ ಆಗಿ ತುಂಬ ಚೆನ್ನಾಗಿ ಬಂತು. ಅದಾದಮೇಲೆ ನಾನು ತಮಿಳಲ್ಲಿ ಕರಗಾಟಕಾರಿ ಅಂತ ಒಂದು ಸಿನಿಮಾ ಮಾಡಿದೆ. ಸೊ ಇದೆಲ್ಲ ಇದೆಲ್ಲ ಆಪ್ತಮಿತ್ರಕ್ಕೆ ಸಂಬಂಧಪಟ್ಟಿರೋದು. ಏನಕ್ಕೆ ಹೇಳ್ತೀನಿ ಅಂದರೆ, apthamitra ಸಿನಿಮಾದಲ್ಲಿ ಹತ್ತು ಜನ ಅಸೋಸಿಯೇಟ್ ಆಗಿ ದೊಡ್ಡ ದೊಡ್ಡ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ. ಯಾಕಂದರೆ ಅವರು ಅದಕ್ಕಿಂತ ಮುಂಚೆ ತುಂಬ ಸಿನಿಮಾಗಳನ್ನ ಮಾಡಿ ಮಾಡಿರೋಂಥವ್ರು. ಯಾರು ರಾಜ್ಕಿಶೋರ್ ಸರ್ ಇರ್ಬೋದು, ಮುರುಗನ್ ಅಂತ ಅವರು ತಮಿಳ್ನಾಡಿಂದ ಬಂದವರು, ಚೆನ್ನೈಲಿ ಒಂದಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಸೊ ಅವರು ನನ್ನ ನಂಬರ್ ತೊಗೊಂಡು ಹೋಗಿದ್ರು apthamitra ಮಾಡಿದಾಗ. ಅದಾದಮೇಲೆ ಒಂದು ಸಿನಿಮಾ ನಾವು ತಮಿಳಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅದಾಗಿ ಒಂದು ಟೂ ಇಯರ್ಸ್ ಆದಮೇಲೆ ಅವ್ರು ನನಗೆ ಕಾಲ್ ಮಾಡಿದ್ರು. ಅವ್ರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದೆ. ಅದರಲ್ಲಿ ಮೊದಲನೇ ಬಾರಿ ನಾನು ತಮಿಳಲ್ಲಿ ಹೀರೋಯಿನ್ ಆಗಿ ಸಿನಿಮಾನ ಸಿನಿಮಾಗೆ ಪಾದಾರ್ಪಣೆ ಮಾಡಿದೆ ಅಂತಲೇ ಹೇಳ್ಬೋದು. The first movie ನಾನು ಹೀರೋಯಿನ್ ಆಗಿ ತಮಿಳಿಗೆ ಎಂಟ್ರಿ ಕೊಟ್ಟಿರೋದು ಕರಗಟಕಾರಿ ಅಂತ. ಭಾರತಿ ಕಣ್ಣನ್ ಸರ್ ಡೈರೆಕ್ಟರ್ ಆಗಿದ್ರು ಆ ಸಿನಿಮಾಗೆ. ಅದರಲ್ಲೂ ಅಷ್ಟೇ ಮೂರು ಜನ ಪೇರ್, ನಾನು ಹೆಂಗೆ ಪೇರ್, ಮೂರು ಜನ ಪೇರ್, ಒಂದು ಸ್ವಲ್ಪ ವಯಸ್ಸಾದವರು, ಇನ್ನೊಂದು ಸ್ವಲ್ಪ ಯೂತ್ ಪೇರ್ ಇದ್ರು, ಇನ್ನೊಂದು ತುಂಬ ಚಿಕ್ಕವರು. ಅಂದರೆ ನಾನು ವಿಶಾಲ್ ಹೆಗ್ಡೆ ಪೇರಾಗಿ ಮಾಡಿದೆ. ಅದರಲ್ಲಿ ವಿಶಾಲ್ ಹೆಗ್ಡೆ ಕಾಂಬಿನೇಷನಲ್ಲಿ ಮಾಡಿದೆ. ಅದು ತುಂಬ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಓಡ್ತು ಕೂಡ ಸಿನಿಮಾ. ದೊಡ್ಡ ದೊಡ್ಡ ಸ್ಟಾರ್ ಇದ್ದರು. ಅದರಲ್ಲೂ ಅಷ್ಟೇ ರೋಜಾ ಅವರು ಇದ್ದರು. ಆ್ಯಂಡ್ ದೊಡ್ಡ ಡೈರೆಕ್ಟ್ರು ಭಾರತಿ ಕಣ್ಣನ್ ಅವರು, ನಿಮ್ಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಅವ್ರ ಬಗ್ಗೆ, ಅವ್ರು ತುಂಬ ಸಿನಿಮಾಗಳನ್ನ ಮಾಡಿದ್ದಾರೆ. ಸೊ ಅದಾದಮೇಲೆ ಒಂದು ಸ್ವಲ್ಪ ಮತ್ತೆ ಸ್ವಲ್ಪ ಗ್ಯಾಪ್ ಆಯಿತು. ಮೋಸ್ಟ್ಲಿ ಇಂಡಸ್ಟ್ರೀಲಿ ನಾವು ಗ್ಯಾಪ್ ಕೊಡೋದು ತಪ್ಪು ಅಂತ ನನಗನ್ಸುತ್ತೆ. ಯಾಕಂದರೆ ನಾವು ಒಂದು ಸಿನಿಮಾಗಂತ ಬಂದಮೇಲೆ ನಾವು ಸಿನಿಮಾಗಳನ್ನ ಮಾಡ್ತಾ ಹೋ ನಮ್ಗೆ ಎಷ್ಟು ಅವಕಾಶಗಳು ಬರುತ್ತೆ, ಸಿಕ್ಕಿರೋ ಅವಕಾಶಗಳನ್ನ ಒಳ್ಳೆ ಸಿನಿಮಾಗಳನ್ನ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರಬೇಕು. ನಾವೆಲ್ಲಿ ಬ್ರೇಕ್ ತೊಗೊತೀವಿ, ಎಲ್ಲಿ ಸ್ವಲ್ಪ ಗ್ಯಾಪ್ ಸಿಗುತ್ತೆ, ಆ ಗ್ಯಾಪಲ್ಲಿ ಬೇರೆ ಯಾರೋ ಬಂದು ನಮಗೆ ಸಿಕ್ಕಿರುವಂಥ ಅವಕಾಶಗಳನ್ನ ಬೇರೆ ಯಾರೋ ಬಂದು ಮಾಡುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಯಾಕಂದರೆ ಅದು ತುಂಬ ಜನರಿಗೆ ಆಗಿರುತ್ತೆ ಕೂಡ. ಸೊ ನನಗೂ ಅದೇ ಥರ ಆಯಿತು. ಯಾಕಂದರೆ ನಾನು ಗ್ಯಾಪ್ ಕೊಟ್ಟೆ, ನಾನು ಬಂದು ಒಂದೆರಡು ಸಿನಿಮಾ ಬಂತು, ನಾನು ಮಾಡೋಕ್ಕಾಗಿರಲಿಲ್ಲ, ಎಕ್ಸಾಮ್ಸ್ ಇತ್ತು, ಅದು ಇದು ಅಂತ ಸ್ವಲ್ಪ ಇಂಡಸ್ಟ್ರಿಯಿಂದ ಸ್ವಲ್ಪ ದೂರ ಆಗಿದ್ದೆ. ಅದಾದಮೇಲೆ ನಾನೇನು ಮಾಡಿದೆ, ಮತ್ತೆ ಕಮ್ಬ್ಯಾಕ್ ಆದೆ. ಪ್ರೇಮಧಾರೆ ಅಂತ ಒಂದು ಕನ್ನಡ ಸಿನಿಮಾದಲ್ಲಿ, ಫಸ್ಟ್ ಟೈಮ್ ಕನ್ನಡ ಸಿನಿಮಾದಲ್ಲಿ ನಾನು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರೋ ಒಂದು ಸಿನಿಮಾ ಪ್ರೇಮಧಾರೆ ಅಂತ. ಅದರಲ್ಲೂ ಅಷ್ಟೇ ಚೆನ್ನಾಗಿತ್ತು.
ತುಂಬ ದೊಡ್ಡ ಸ್ಟಾರ್ಸ್ ಎಲ್ಲ ಇದ್ದರು ಅದರಲ್ಲಿ. ಅವಿನಾಶ್ ಅವ್ರು ಇರ್ಬೋದು, ನನ್ನ ಜೊತೆ ನಾ ಭವ್ಯ ಅವರು ಇದ್ದರು, ತುಂಬ ಜನ ಇದ್ದರು, ತುಂಬ ದೊಡ್ಡ ಸ್ಟಾರ್ಸ್ ಎಲ್ಲ ಇದ್ದರು. ಆ್ಯಂಡ್ ಒಳ್ಳೊಳ್ಳೆ ಸಾಂಗ್ಸ್ ಇತ್ತು ಮೂವಿಯಲ್ಲಿ, ತುಂಬ ಒಳ್ಳೊಳ್ಳೆ ಸಾಂಗ್ಸ್ ಎಲ್ಲ ಇತ್ತು. ಆ ಸಿನಿಮಾ ಮಾಡಿದೆ. ಆ ಸಿನಿಮಾ ಮಾಡಿ ಒಂದು ಆಗಲೇ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಗಿತ್ತೇನೋ, ಒಂದು ಇ ಟಿ ವಿಯಲ್ಲಿ ಒಂದು ಡ್ಯಾನ್ಸ್ ರಿಯಾಲಿಟಿ ಶೋ ಬರ್ತಾಯಿತ್ತು, ಹಾಕು ಹೆಜ್ಜೆ ಹಾಕು ಅಂತ. ಸೊ ಅದಕ್ಕೆ ಆಡಿಷನ್ ಕರೆದಿದ್ರು ನನ್ನನ್ನು. ನಾನು ಹೋದೆ. ಆಮೇಲೆ ಈ ಥರ ಸಿನಿಮಾ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಒಂದು ಕೆಲಸ ಮಾಡಿ, ನೀವು ಸಿನಿಮಾ ಮಾಡ್ತಿರುವಂಥ ನಿಮ್ಮ ಹೀರೋನು ಬರೋಕ್ಕೆ ಹೇಳಿ, ಹೆಂಗೋ ನಿಮ್ಮ ಸಿನಿಮಾ ಇನ್ನೂ ರಿಲೀಸ್ ಆಗೋದು ಬಾಕಿ ಇದೆ, ಸೊ ನಿಮಗೂ ಪ್ರಮೋಷನ್ ಕೊಟ್ಟಂಗೆ ಆಗುತ್ತೆ, ನಿಮ್ಮನ್ನು ನೀವು ಪ್ರಮೋಟ್ ಮಾಡ್ದಂಗೆ ಆಗುತ್ತೆ, ಸೊ ಅವ್ರನ್ನೇ ನಿಮ್ಮ ಪಾರ್ಟ್ನರಾಗಿ ತೊಗೋಬೋದು ನೋಡೋಣ ಅಂತ ಅಂದರು. ಸೊ ಅವ್ರನ್ನ ಮತ್ತೆ ನನ್ನ ಸುಹಾಸ್ ಅಂತ ಇದ್ದರು, ಅವ್ರನ್ನ ನಾನು ಕರೆಸ್ದೆ. ಇ ಟಿ ವಿ ಆಫೀಸಿಗೆ ಬಂದರು. ಆಮೇಲೆ ನಾವಿಬ್ಬರು ಫೈನಲಿ ಸೆಲೆಕ್ಟ್ ಆದ್ವಿ, ನಾವಿಬ್ಬರು ಒಂದು ಕಪಲಾಗಿ ಸೆಲೆಕ್ಟ್ ಆದ್ವಿ. ಸೊ ಅದು ಒಂಥರ ನಾನು ಟ್ವೆಂಟಿ ಟೂ ವೀಕ್ಸ್ ಮಾಡಿದೆ, ಟ್ವೆಂಟಿ ಟೂ ಎಪಿಸೋಡ್ ಮಾಡಿದೆ. ಆ್ಯಂಡ್ ಚೆನ್ನಾಗಿತ್ತು, ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸು. ಫಸ್ಟ್ ಟೈಮ್ ನಾನು ಡಾನ್ಸ್ ರಿಯಾಲಿಟಿ ಶೋ ಅಂತ ಇಂಡಸ್ಟ್ರಿಗೆ ಬಂದಮೇಲೆ ಮಾಡಿರೋದು. ಇದಕ್ಕಿಂತ ಮುಂಚೆ ನಾನು ಹೇಳಬೇಕು, ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಒಂದು ಡಾನ್ಸ್ ರಿಯಾಲಿಟಿ ಶೋ ಮಾಡಿದ್ದೆ. ನಾನು ಇನ್ನೂ ಓದ್ತಾ ಇದ್ದಂಥ ಟೈಮಲ್ಲಿ ಒಂದು ಕಾಲ್ ಆಫರ್ ಮಾಡ್ತಾ ನಾನೊಂದು ಡಾನ್ಸ್ ಟೀಮ್ ಇತ್ತು ನಮ್ಮದು, ಎಕ್ಸಲೆಂಟ್ ಅಂತ ಒಂದು ಡಾನ್ಸ್ ಟೀಮ್ ಇತ್ತು. ಅಲ್ಲಿ ನಾನು ಕೂಡ ಮೇನ್ ಡಾನ್ಸರ್ ಆಗಿ ಡಾನ್ಸ್ ಮಾಡ್ತಾಯಿದ್ದೆ. ಸೊ ನಾವೊಂದು ಅಪ್ಲಿಕೇಶನ್ ಅಪ್ಲಿಕೇಶನ್ ಹಾಕಿದ್ವಿ ಇ ಟಿ ವಿಗೆ. ಸೊ ಆ ಕಡೆಯಿಂದ ಅಪ್ರೂವಲ್ ಲೆಟ್ರ್ ಬಂತು. ಸೊ ನಾವು ಮತ್ತೆ ಬಂದು ಫಸ್ಟ್ ಟೈಮ್ ನಾನು ಆನ್ ಸ್ಕ್ರೀನ್ ಟಿ ವಿ ಮೇಲೆ ಕಾಣಿಸ್ಕೊಂಡಿರೋವಂಥದ್ದಂದರೆ ಒಂದು ಡಾನ್ಸ್ ರಿಯಾಲಿಟಿ ಶೋನಲ್ಲಿ ಹಾಕು, ಅದೇನದು ಡಾನ್ಸ್ ಡಾನ್ಸ್ ಸಮಥಿಂಗ್ ಏನೋ ಬರುತ್ತೆ, ಸಾರಿ ನನಗೆ ಮರ್ತೋಗ್ಬಿಟ್ಟಿದೆ. ಸೊ ಅದೊಂದು ಫಸ್ಟ್ ಟೈಮ್ ನಾನು ಮಾಡಿರುವಂತಹ ಡಾನ್ಸ್ ರಿಯಾಲಿಟಿ ಶೋ. ಅದಾಯಿತು. ಹಾಕು ಹೆಜ್ಜೆ ಹಾಕು ಮಾಡಿದೆ. ಹಾಕು ಹೆಜ್ಜೆ ಹಾಕು ಮಾಡಿ ಟೂ ಇಯರ್ಸ್ ಗ್ಯಾಪಲ್ಲಿ ಮತ್ತೆ ಇನ್ನೊಂದು ರಿಯಾಲಿಟಿ ಶೋ ಮಾಡಿದೆ, ದೊಡ್ಡ ರಿಯಾಲಿಟಿ ಶೋ ಡ್ರೀಮ್ ಗರ್ಲ್ಸ್ ಅಂತ. ಬರೀ ಹೀರೋಯಿನ್ಸ್ಗಳಷ್ಟೇ, ಯಾರ್ಯಾರು ಅಪ್ ಅಪ್ಕಮಿಂಗ್ ಹೀರೋಯಿನ್ಸ್ ಇದ್ದರು. ಸೊ ಅದರಲ್ಲಿ ನಾನು ಒನ್ ಆಫ್ the heroine, ಹನ್ನೆರಡು ಜನ ಹೀರೋಯಿನಲ್ಲಿ ನಾನು ಕೂಡ ಒನ್ ಆಫ್ the heroine. ಅದರಲ್ಲಿ ಟಾಪ್ ಸಿಕ್ಸ್ವರೆಗೂ ಬಂದೆ. ಅದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ಯಾಕಂದರೆ ದೊಡ್ಡ ಬಜೆಟಲ್ಲಿ ಸೆಟ್ ಹಾಕಿರುವಂತಹ ಮೊದಲನೇ ಡಾನ್ಸ್ ರಿಯಾಲಿಟಿ ಶೋ ಕಸ್ತೂರಿ ಚಾನಲ್ಗೆ. ಸೊ ಅದರಲ್ಲಿ ಒಂದು ಅವಕಾಶ ಸಿಕ್ತು. ಅದರಷ್ಟೇ ಪೇಮೆಂಟ್ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಪೇಮೆಂಟ್ ಕೊಟ್ಟರು ನಮಗೆ ಚಾನಲ್ ಕಡೆಯಿಂದ. ಅದು ಒಂಥರ ತುಂಬ ಚೆನ್ನಾಗಿತ್ತು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಸೊ ಅದಾದಮೇಲೆ ಸಿನಿಮಾ ಮಾಡಿದೆ. ಸಿನಿಮಾ ಆದಮೇಲೆ ಒಂದು ಬಾಲಾಜಿ ಟೆಲಿ ಟೆಲಿಫಿಲಮ್ಸ್ ಕಡೆಯಿಂದ ಒಂದು ಆಫರ್ ಬರುತ್ತೆ ನನಗೆ, ಟೈಟಲ್ ಹೀರೋಯಿನ್ ಆಗಿ ಒಂದು ಸೀರಿಯಲ್ ಉದಯ ಟಿ ವಿಗೆ. ಅದು ಕಲ್ಯಾಣಿ ಅಂತ ಹಳ್ಳಿ ಹುಡುಗಿ ಪಾತ್ರ. ಸೊ ನಾನು ಯಾವಾಗಲೂ ಮಾಡರ್ನ್ ಆಗಿರೋದು, ನನಗೆ ವೆಸ್ಟರ್ನ್ ಔಟ್ಫಿಟ್ ಅಂದರೆ ತುಂಬ ಇಷ್ಟ. ಸೊ ಆ ಥರ ಅಲ್ಲ, ಇದು ನೋಡಿದ್ರೆ ಪಕ್ಕಾ ಆಪೋಸಿಟ್ ಇದರಲ್ಲಿ. ಯಾಕಂದರೆ ಫುಲ್ಲು ಡಾರ್ಕ್ ಮೇಕಪ್ಪು, ನಾನು ಕರ್ರ ಕಾಣಿಸ್ಬೇಕು, ಆಮೇಲೆ ಲಂಗ ಬ್ಲೌಸ್ ಹಾಕ್ಕೊಂಡಿರ್ತೀನಿ, ಸ್ಯಾರಿ ಹಾಕೋಬೇಕು, ಒಂದು ಫ್ಯಾಮ್ಲಿ ಜವಾಬ್ದಾರಿನ ಹೊತ್ಕೊಂಡಿರುವಂತಹ ಒಂದು ಹುಡುಗಿಯ ಪಾತ್ರ ಅದು.
ಅದು ತುಂಬ ಹೆವಿ ಕ್ಯಾರೆಕ್ಟರ್ ಅದು. ಅದನ್ನ ನಾನು ಅಂದ್ಕೊಂಡೆ ನನಗೆ ಆಗುತ್ತೋ ಇಲ್ವೋ ಅಂತ. ನಾನು ಆಡಿಷನ್ಗೆ ಹೋದೆ, ಆಡಿಷನ್ ಮಾಡಿದ್ರು. ಆ ಮೇಕಪ್ ಹಾಕಿ, ಆ ಕಾಸ್ಟ್ಯೂಮ್ ಹಾಕಿ, ಒಂದು ಒಂದಷ್ಟು ಡೈಲಾಗ್ಸ್ ಕೊಟ್ಟರು. ಫಸ್ಟು ಒಂದು ಒನ್ ಟೂ ಪೇಜಸ್ ಡೈಲಾಗ್ ಕೊಟ್ಟರು. ಅದು ನೋಡಿದ ತಕ್ಷಣ ನನಗೆ ಭಯ ಆಗೋಯ್ತು. ಯಾಕೆಂದರೆ ನಮ್ಮ ಸಿನಿಮಾದಲ್ಲಿ ಚಿಕ್ಕ ಚಿಕ್ಕ ಡೈಲಾಗ್ ಕೊಡೋರು, ಅದನ್ನ ಹೆಂಗೋ ಡೈಲಾಗ್ ತೊಗೊತಾ ಇದ್ವಿ. ಬಟ್ ಸೀರಿಯಲ್ ಅಂತ ಬಂದಾಗ ಪೇಜ್ಗಟ್ಟಲೆ ಡೈಲಾಗ್ ಕೊಡೋರು. ಟೂ ಟೂ ಪೇಜಸ್ ಇತ್ತು. ಫಸ್ಟ್ ನೋಡಿದಾಗ ಸರ್ ಇಲ್ಲ, ನನ್ನ ಕೈಲಿ ಆಗೋದೇ ಇಲ್ಲ, ನಾನು ಮಾಡೋಕ್ಕಾಗಲ್ಲ, ಸಾರಿ ಸೀರಿಯಲ್ ಅಂತ ಅಂದೆ. ಇಲ್ಲ ಮಾಡಿ, ಟ್ರೈ ಮಾಡಿ ಟ್ರೈ ಮಾಡಿ ಅಂತ ಅಂದರು. ಸೊ ಎರಡು ಮೂರು ಸಲ ಟ್ರೈ ಮಾಡಿದೆ, ಡೈಲಾಗ್ ಡೆಲಿವರಿ ಚೆನ್ನಾಗಿತ್ತು ಅಂದರು. ನೆಕ್ಸ್ಟ್ ಅದನ್ನು ಬಾಂಬೆ ಕಳಿಸಿದ್ರು. ಬಾಂಬೆ ಕಳಿಸಿದ್ಮೇಲೆ ನಾನು ಆ ಸೀರಿಯಲ್ಗೆ ಸೆಲೆಕ್ಟ್ ಆದೆ, ಕಲ್ಯಾಣಿ ಅನ್ನೋ ಪಾತ್ರ. ಸೊ ಅದು ನನಗೆ ಸ್ವಲ್ಪ ಹೆಸರು ತಂದುಕೊಡ್ತು. ಯಾಕಂದರೆ ನಾನು ಸಿನಿಮಾ ಮಾಡಿದ್ರು ನನಗೆ ಹೆಸರು ತಂದು ಕೊಟ್ಟಿರುವಂಥ ಒಂದು ಸೀರಿಯಲ್ ಅಂದರೆ ಅದು ಕಲ್ಯಾಣಿ. ನಾನು ಹೋಗಿದ್ದ ಕಡೆ ಎಲ್ಲ ನೀವು ಕಲ್ಯಾಣಿ ಅಲ್ವಾ, ಕಲ್ಯಾಣಿ ಅಲ್ವಾ ಅಂತ ಮಾತಾಡ್ತಾರೆ. ಅಮ್ಮ ಒಂದ್ಸಲ ನೋಡಿದ್ರೆ ಅದ್ರಲ್ಲಿ ನೀವು ಅಷ್ಟು ತುಂಬ ದೊಡ್ಡವ್ರ ಥರ ಕಾಣಿಸ್ತೀರಾ, ಇಲ್ಲಿ ನೋಡಿದ್ರೆ ತುಂಬ ಚಿಕ್ಕವಳ ಥರ ಇದ್ದೀರಾ, ಹಿಂಗೆಲ್ಲ ಹೇಳೋರು. ಯಾಕಂದರೆ ಪಾತ್ರ ಅದೇ ಥರ ಇತ್ತು. ಆ ಪಾತ್ರ ನಿಭಾಯಿಸ್ಬೇಕು ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಯಾಕೆಂದರೆ ಮದುವೆ ಆಗಿರುತ್ತೆ, ಮದುವೆ ಆಗಿ ಬರೀ ಅಳೋ ಅಂತ ಕ್ಯಾರೆಕ್ಟ್ರು, ಬರೀ ಅಳೋದು ಅಳೋದು ಅಳೋದು, ಯಾವಾಗ ನೋಡಿದ್ರು ಕಣ್ಣಲ್ಲಿ ಗ್ಲಿಸರಿನು ಅಳೋದು. ಸೊ ಈ ಥರ ಇತ್ತು. ಜನಕ್ಕೆ ತುಂಬ ಹತ್ತಿರ ಆಗಿಬಿಟ್ಟಿದೆ. ಯಾಕಂದರೆ ಅಳೋದು ಅಂದರೆ ಜನಕ್ಕೆ ನೋಡೋದಕ್ಕೆ ತುಂಬ ಖುಷಿ ಖುಷಿ ಆಗುತ್ತೆ. ಯಾವುದೋ ಸೀರಿಯಲ್ ಬಂದಾಗ ಹುಡುಗಿ ಅಳ್ತಾ ಇದ್ದ, ಅಯ್ಯೋ ಪಾಪ ಅಂತ ಅನ್ಸುವಂತಹ ಒಂದು ಇದಿರುತ್ತೆ. ಸೊ ಅದು ಒಂಥರ ತುಂಬ ಹತ್ತಿರ ಆಯಿತು ಜನಕ್ಕೆ ಅಂತಲೇ ಹೇಳ್ಬೋದು. ಸೀರಿಯಲ್ ಮಾಡಿದಾಗ ನಾನು ಹೇಳ್ದಂಗೆ ಅದೊಂದು ಹೆಸರು ತಂದು ಕೊಡ್ತು ನನಗೆ, ಚೆನ್ನಾಗಿತ್ತು. ಸೊ ಅದಾದಮೇಲೆ ಬ್ಯಾಕ್ ಟು ಬ್ಯಾಕ್ ಮತ್ತೆ ಸಿನಿಮಾಗಳನ್ನ ಮತ್ತೆ ಮಾಡಿದೆ. ಒಂದಷ್ಟು ಸಿನಿಮಾ ಮಾಡಿದೆ. ಬಿಡಲಾರೆ ಎಂದು ನಿನ್ನ ಅಂತ ಮಾಡಿದೆ. ಉಮೇಶ್ ಉಮೇಶ್ ಬಾದ್ರದಿನ್ನಿ ಅವರು ಡೈರೆಕ್ಟರ್ ಆಗಿದ್ದು ಆ ಸಿನಿಮಾಗೆ. ನವೀನ್ ಕೃಷ್ಣ ಅವ್ರ ಜೊತೆ ಮಾಡಿದೆ, ನಾನು ಒನ್ ಆಫ್ the peer ಆಗಿ ಮಾಡಿದೆ. ಅದಾದಮೇಲೆ ಮೋಹನ್ ಸರ್ ಜೊತೆ ಮಳೆ ನಿಲ್ಲುವರೆಗೂ ಅಂತ ಒಂದು ಸಿನಿಮಾ ಮಾಡಿದೆ, ಮೋಹನ್ ಸರ್ ಪೇರಾಗಿ ಮಾಡಿದೆ. ಸೊ ಅದಾಯಿತು. ಅದು ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸು. ಮೋಹನ್ ಸರ್ ಅಂದರೆ ಗೊತ್ತು ನಿಮಗೆಲ್ಲ, ಅವ್ರು ಒಂಥರ ಕಾಮಿಡಿ ಮೂವಿ ಮಾಡ್ತಾರೆ ಅಂತ. ಇದು ಕಾಮಿಡಿ ಬಿಟ್ಟು ಕಾಮಿಡಿ ಕಾಮಿಡಿ ಕಮ್ಮಿ, ಇದು ಒಂಥರ ಹಾರರ್ ಮೂವಿ ಥರನೇ ಇತ್ತು, ಹಾರರ್ ಮೂವಿನೇ ಅದೊಂಥರ ಮಾಡಿದೆ. ಆ್ಯಂಡ್ ಅದಾದಮೇಲೆ ನವೀನ್ ಕೃಷ್ಣನ್ ಜೊತೆ ಮತ್ತೆ ಇನ್ನೊಂದು ಸಿನಿಮಾ ಮಾಡಿದೆ, ಅಹಮ್ ಅಂತ. ಸೊ ಹಾಗಾಗಿ ನವೀನ್ ಕೃಷ್ಣನ್ ಜೊತೆ ಎರಡೆರಡು ಸಿನಿಮಾ ಮಾಡುವಂಥ ಅವಕಾಶ ನನಗೆ ಸಿಕ್ತು. ಒಂಥರ ಚೆನ್ನಾಗಿತ್ತು. ಒಳ್ಳೆ ನನ್ನ ಕೋಸ್ಟಾರ, ನನ್ಗೆ ತುಂಬ ಇಷ್ಟ ಇಷ್ಟಪಡ್ತೀನಿ ನವೀನ್ ಸರ್ನ. ಯಾಕಂದರೆ ಒಬ್ಬ ಒಳ್ಳೆ ಆರ್ಟಿಸ್ಟ್, ಒಬ್ಬ ಒಳ್ಳೆ ಕಲಾವಿದ. ಯಾಕಂದರೆ ಒಂದು ಡೈಲಾಗ್ ಒಂದು ಡೈಲಾಗ್ ಕೊಟ್ಟರೆ ಇದನ್ನು ಹಾಗಿಲ್ಲ ಈಗ ಮಾಡೋಣ, ನೀವು ಹೀಗೆ ಡೈಲಾಗ್ ತೊಗೊಳ್ಳಿ, ನಾವು ಹೀಗೆ ಹೇಳೋಣ, ತುಂಬ ಚೆನ್ನಾಗಿ ಬರುತ್ತೆ, ಇನ್ನೊಂದು ಡೈಲಾಗ್ ಏನೋ ಒಂದು ಎಕ್ಸ್ಟ್ರಾ ಸೇರಿಸೋದು, ಇದೆಲ್ಲ ಮಾಡ್ತಾಯಿದ್ರು ನವೀನ್ ಸರ್. ಸೊ ಅವರಿಂದ ನಾನು ತುಂಬ ಕಲಿತೆ. ಆ್ಯಕ್ಟಿಂಗ್ ವಿಷಯ ಡೈಲಾಗ್ ಅಂತ ಬಂದಾಗ ನವೀನ್ ಸರಿಂದ ನಾನು ತುಂಬ ಕಲ್ತಿದ್ದೀನಿ. ಆ್ಯಂಡ್ ಮತ್ತೆ ಹೇಳ್ದಂಗೆ back to back Naveen Krishnan ಜೊತೆ ಮಾಡಿದೆ, ಮೋಹನ್ ಸರ್ ಜೊತೆ ಮಾಡಿದೆ, ನವೀನ್ ಸರ್ ಜೊತೆ ಮತ್ತೆ ಅಹಮ್ ಅಂತ ಒಂದು ಸಿನಿಮಾ ಮಾಡಿದೆ. ಅಗೇನ್ ಮತ್ತೆ ಸಿನಿಮಾ ನವೀನ್ ಸರ್ ಸಿನಿಮಾ ಆಗಿ ಸ್ವಲ್ಪ ದಿವಸಕ್ಕೆ ಮತ್ತೆ ಮೋಹನ್ ಸರ್ ಜೊತೆ ಇನ್ನೊಂದು ಸಿನಿಮಾ ಮಾಡಿದೆ, ಹಲೋ ಮಾಮ ಅಂತ. ಅದು out and out comedy cinema ಅದು. ಅದು ಒಂಥರ ಚೆನ್ನಾಗಿತ್ತು. ಯಾಕಂದರೆ ಆ ಸಿನಿಮಾದಲ್ಲಿ ನನ್ನ ಕಾಮಿಡಿ ಇಲ್ಲದೇ ಇದ್ರೂ ಸಿನಿಮಾ ಪೂರ್ತಿ ಕಾಮಿಡಿ ಇತ್ತು.
ಸೊ ಹಾಗಾಗಿ ಬ್ಯಾಕ್ ಟು ಬ್ಯಾಕ್ ನವೀನ್ ಮತ್ತು ಮೋಹನ್ ಸರ್ ಜೊತೆ ನಾನು ವರ್ಕ್ ಮಾಡಿರೋದು ಒಂಥರ ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು. ಆ್ಯಂಡ್ ಅದ್ರ ಮಧ್ಯದಲ್ಲಿ ಇನ್ನೊಂದು ತುಳು ಸಿನಿಮಾ ಮಾಡಿದೆ. ತುಳು ಸಿನಿಮಾಗೆ ಎಂಟ್ರಿ ಕೊಟ್ಟೆ, ಯಾಕಂದರೆ ತುಳು ನಾನು ತುಂಬ ಚೆನ್ನಾಗಿ ಮಾತಾಡ್ತೀನಿ. ಸೊ ಹಾಗಾಗಿ ಅಗೇನ್ ಮತ್ತೆ ನನಗೆ ಆಡಿಷನ್ ಏನೋ ನಾನು ಕರೆದಿಲ್ಲ, ಯಾಕಂದರೆ ಸಿದ್ಧಾರ್ಥ್ ಅಂತ ತುಂಬ ಸಿನಿಮಾಗಳಲ್ಲಿ ವಿಲನ್ ಆಗಿ ಮಾಡಿದ್ದಾರೆ, ದರ್ಶನ್ ಸರ್ ಸಿನಿಮಾಗಳೆಲ್ಲ ಮಾಡಿದ್ದಾರೆ. ಸೊ ಅವ್ರದ್ದೊಂದು ಸಿನಿಮಾ, ಅವ್ರು ಹೇಳಿದ ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ನಾನು ತುಳುನಲ್ಲಿ, ನೀವು ಮಾಡಿ, ನಿಮ್ಮ ಪೇರಾಗಿ ವಿಜಯ ರಾಘವೇಂದ್ರ ವಿಜಯ ರಾಘವೇಂದ್ರ ಪೇರಾಗಿ ನೀವು ಮಾಡ್ತಾ ಇದ್ದೀರಾ ಅಂತ ಅಂದರು. ನನಗೊಂಥರ ಖುಷಿ, ಯಾಕಂದರೆ ಅವರು ದೊಡ್ಡ ಸ್ಟಾರ್ ವಿಜಯ ರಾಘವೇಂದ್ರ, ಅವ್ರ ಜೊತೆ ನಾನು ಮಾಡ್ತೀನಿ ಅಂದರೆ ನನಗೆ ಅದಕ್ಕಿಂತ ಖುಷಿ ಇನ್ಯಾವುದೂ ಇಲ್ಲ. ಸರಿ ಆಯಿತು ಅಂತ ಹೇಳಿದೆ. ಅಲ್ಲೋಗಿ ಸಿನಿಮಾ ಮಾಡಿದೆ. ಸು ಸಿನಿಮಾ ತುಂಬಾ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಸ್ಟೇಟ್ ಅವಾರ್ಡ್ ಕೂಡ ಬಂತು ಆ ಸಿನಿಮಾಗೆ, ಅದು ಒಂಥರ ಖುಷಿ. ಅದಾದಮೇಲೆ ಸಿನಿಮಾ ನನಗೆ ಗೊತ್ತಿಲ್ಲ ಈ ವಿಷಯ, ನನಗೆ ಅದಾದಮೇಲೆ ಗೊತ್ತಾಯಿತು. ಶೂಟಿಂಗ್ ಆಗಿ ಎಲ್ಲ ಸೆನ್ಸಾರ್ಗೆ ಹೋಗೋ ಟೈಮಲ್ಲಿ ಸೆನ್ಸಾರ್ ಮಾಡಿ ಹೇಳ್ತಾ ಇದ್ದಂತೆ, ಇಲ್ಲ ಪಕ್ಕ ಈ ಸಲ ಭೂಮಿಕನಿಗೆ ಅವಾರ್ಡ್ ಬರುತ್ತೆ, ನಾಮಿನೇಟ್ ಮಾಡಿ ಭೂಮಿಕನ ಅಂತ ಹೇಳಿದ್ರಂತೆ. ಅದು ನನಗೆ ಗೊತ್ತಿಲ್ಲ, ನನಗನ್ಸುತ್ತೆ ಅವ್ರು ನಾಮಿನೇಟ್ ಮಾಡಿಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಒಂದ್ಸಲ ಅಭಿನಯ್ ಅವ್ರು ಸಿಕ್ಕಿದಾಗ ಅಭಿನಯ್ ನನ್ನ ಫ್ರೆಂಡ್ ಹತ್ರ ಹೇಳಿದ್ರಂತೆ, ಭೂಮಿಕನಿಗೆ ಸ್ಟೇಟ್ ಅವಾರ್ಡ್ ಬಂದಿರಬೇಕಲ್ಲ ತುಳು ಸಿನಿಮಾಗೆ ಅಂತ ಅಂದ್ರಂತೆ. ಇಲ್ಲ ಬಂದಿಲ್ಲ ಭೂಮಿಕನಿಗೆ, ಇಲ್ಲ ಬಂದಿದ್ರೆ ಹೇಳ್ತಿದ್ರು, ಇಲ್ಲ ಪಕ್ಕ ಈ ಈ ಸಲ ಖಂಡಿತವಾಗ್ಲೂ ರೀಜನಲ್ ಲ್ಯಾಂಗ್ವೇಜ್ ಅಂತ ತುಳು ಸಿನಿಮಾಗೆ ಭೂಮಿಕನಿಗೆ ಬಂದಿರುತ್ತೆ ನೋಡಿ ಕೇಳಿ ಅಂತಂದ್ರಂತೆ. ಬಟ್ ಅವ್ರು ಹೇಳಿದಾಗ ನನಗೆಲ್ಲೋ ಎಲ್ಲಿ ಏನಾಯಿತು ಅನ್ನೋದು ನನಗೆ ಗೊತ್ತಾಗಿಲ್ಲ. ಯಾಕಂದರೆ ಮೋಸ್ಟ್ಲಿ ನನ್ನ ಹತ್ರಕ್ಕೆ ಬಂದಿತ್ತೇನೋ ಅವಕಾಶ ಅನ್ನೋದು, ಒಂದು ಅವಾರ್ಡ್ ಅನ್ನೋದು ನನ್ನ ಹತ್ರಕ್ಕೆ ಬಂದಿತ್ತೇನೋ, ಎಲ್ಲೋ ಮಿಸ್ ಆಯಿತು, ಏನಕ್ಕೆ ಮಿಸ್ ಆಯಿತು ಅನ್ನೋದು ನಿಜವಾಗ್ಲೂ ಇವತ್ತಿಗೂ ನನಗೆ ಒಂಥರ ಬೇಜಾರು ಅನ್ಸುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿದಾಗ, ಎಲ್ಲೋ ಒಂದು ಕಡೆ ಒಂದು ಸ್ಟೇಟ್ ಅವಾರ್ಡ್ ಮಿಸ್ ಆಗೋಯ್ತಲ್ಲ ಅಂತ. ಸೊ ಪರವಾಗಿಲ್ಲ, ಯಾಕಂದರೆ ನನ್ನ ಸಿನಿಮಾಗೆ ಅವಾರ್ಡ್ ಬಂತು, ಸ್ಟೇಟ್ ಅವಾರ್ಡ್ ಮಿಸ್ ಆದರೂ ಪರವಾಗಿಲ್ಲ, ಒಬ್ಬ ಒಳ್ಳೆ ಕಲಾವಿದನ ಜೊತೆ ನಾನು ಆ್ಯಕ್ಟ್ ಮಾಡ್ತೀನಿ ಅನ್ನೋ ಖುಷಿ ಕೂಡ ನನಗಿದೆ. And thank you so much Siddharth ಸರ್ಗೆ, ಯಾಕಂದರೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಅದಾಗಿ ಇನ್ನೊಂದು ತುಳು ಸಿನಿಮಾ ಮಾಡಿದೆ, ಸುಗ್ಗಿ ಅಂತ. ಡಾಕ್ಟರ್ ಕಮಲ್ ಅಂತ ಡೈರೆಕ್ಟ್ರು. ಸೊ ಗುಣವಂತ ಮಂಜು ಅವರು ಕೂಡ ಅದರಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಗುಣವಂತ ಮಂಜುಯಿಂದ ಆ ಸಿನಿಮಾ ನನಗೆ ಸಿಕ್ತು. ಆ ಸಿನಿಮಾ ಮಾಡಿದೆ, ಅದು ತುಂಬ ಚೆನ್ನಾಗಿತ್ತು ಸಿನಿಮಾ. ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡುವಂತಹ ಸಿನಿಮಾ ಆಗಿತ್ತು ಸುಗ್ಗಿ. ಅದರಲ್ಲಿ ಅದು ಕೂಡ ಅಷ್ಟೇ, ಸಿನಿಮಾ ಇನ್ನೂ ರಿಲೀಸ್ ಆಗಿಲ್ಲ. ರಿಲೀಸ್ಗಿಂತ ಮುಂಚೆನೇ ಹನ್ನು ಸೆವೆನ್ ಇಂಟರ್ನ್ಯಾಷನಲ್ ಅವಾರ್ಡ್ ಬಂದಿರುವಂತಹ ಸಿನಿಮಾ ಅದು. ಟೋಟಲ್ ಲೆವೆನ್ ಅವಾರ್ಡ್ಸ್ ಬಂದಿದೆ, ಸೆವೆನ್ ಇಂಟರ್ನ್ಯಾಷನಲ್ ಅವಾರ್ಡ್ ಬಂದಿದೆ. ಇನ್ನು ಫೋರ್ ಅವಾರ್ಡ್ಸು ಇದರಲ್ಲಿ ಸಿಕ್ಕಿದೆ, ಇಲ್ಲಿ ಫಿಲಮ್ ಫೆಸ್ಟಿವಲ್ ಅವಾರ್ಡು ಅದು ಇದರಲ್ಲೆಲ್ಲ ಸಿಕ್ಕಿದೆ. ಸೊ ಅದು ಒಂಥರ ಖುಷಿ, ಯಾಕಂದರೆ ಮಾಡಿರುವಂಥ ಸಿನಿಮಾಗಳೆಲ್ಲ ಸಿನಿಮಾ ಹೇಳ್ದಂಗೆ ಆಪ್ತ ಮಿತ್ರದಿಂದ ಅದು ಒಂಥರ ಸಕ್ಸಸ್ ಮೀಟ್ ಕಾಣಿಸ್ತು. ಟ್ವೆಂಟಿ ಫೈವ್ ವೀಕ್ಸ್ ಓಡ್ತು. ಅದಾದಮೇಲೆ ತುಳು ಸಿನಿಮಾ ಮಾಡಿದೆ, ಆ ಸಿನಿಮಾಗೆ ಸ್ಟೇಟ್ ಅವಾರ್ಡ್ ಬಂತು. ಇನ್ನೊಂದು ಸುಗ್ಗಿ ಅಂತ ಸಿನಿಮಾ ಮಾಡಿದೆ, ಅದಕ್ಕೆ ಸೆವೆನ್ ಇಂಟರ್ನ್ಯಾಷನಲ್ ಅವಾರ್ಡ್ ಬಂತು. ಮಾಡಿರೋ ಸಿನಿಮಾಗಳು ಚೆನ್ನಾಗಿ ಚೆನ್ನಾಗಾಗಿದೆ. ಆದರೂ ಎಲ್ಲೋ ಒಂದು ಕಡೆ ನನಗೆ ಹೆಸರು ಬರೋದು ಎಲ್ಲೋ ತಪ್ಪಿದೆಯಾ ಅಥವಾ ನಾನು ಎಲ್ಲಾದರೂ ಎಡವಿದ್ದೀನಾ ಅಂತ ನನಗೆ ಸುಮಾರು ಸಲ ಅನ್ನಿಸ್ತು. ಯಾಕಂದರೆ ಇಷ್ಟೆಲ್ಲ ಒಳ್ಳೆ ಅವಕಾಶ ಸಿಕ್ಕಿದ್ಮೇಲೆ, ಒಂದು ಒಳ್ಳೆ ಪಾತ್ರಗಳನ್ನ ಮಾಡಿದ್ಮೇಲೆ ಸಿನಿಮಾ ನೋಡಿದ್ರೆ ಹೇಳೋದು ತುಂಬ ಚೆನ್ನಾಗಿ ಮಾಡಿದ್ಯಾ ನೀನು, ಆ ಪಾತ್ರಕ್ಕೆ ಜೀವ ತುಂಬಿದ್ಯಾ ಅಂತೆಲ್ಲ ಹೇಳೋರು. ಬಟ್ ನನಗೆ ಅನ್ನಿಸ್ತು, ಜೀವ ತುಂಬಿದ್ದೀನಿ ಎಲ್ಲರೂ ಹೇಳ್ತಾರೆ, ನಾನು ಮಾಡಿದ್ದೀನಿ, ಆದರೆ ಒಳ್ಳೆ ಅವಕಾಶಗಳು ನಾನು ಯಾಕೆ ಬರಲಿಲ್ಲ ಅಂತ ಪದೇ ಪದೇ ನನಗೆ ಕಾಡ್ತಾ ಇರುತ್ತೆ, ಇವತ್ತಿಗೂ ಕಾಡುತ್ತೆ ನನಗೆ. ನನಗೆ ಎಲ್ಲೋ ಒಂದು ಕಡೆ ನನಗೆ ಬ್ರೇಕ್ ಬೇಕು, ನನಗಿನ್ನೂ ನನಗೆ ನಾನು ಇಂಡಸ್ಟ್ರೀಲಿ ನಾನು ಇದ್ದೀನಿ ಅನ್ನೋದು ನನ್ನ ಪ್ರೆಸೆನ್ಸ್ ಮೋಸ್ಟ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ನನಗೆ ಸಮ್ಟೈಮ್ಸ್ ಅನಿಸುತ್ತೆ. ಒಂದ್ಸಲ ನೋಡಿದಾಗ ಟಿ ವಿಲಿ ಕಾಣಿಸ್ತೀನಿ, ಭೂಮಿಕೆ ನಾನು ಟಿ ವಿಲಿ ನೋಡಿದೆ, ಭೂಮಿಕೆ ಅಲ್ಲಿ ನೋಡಿದೆ ಇಲ್ಲಿ ನೋಡಿದೆ ಅಂತೆಲ್ಲ ಹೇಳೋರು ನನಗೆ. ಬಟ್ ಅಲ್ಲಿ ನೋಡಿದೆ ಇಲ್ಲಿ ನೋಡಿದೆ ಕನ್ನ ಅಂತ ಅನ್ನೋದಕ್ಕಿಂತ ಇಂಡಸ್ಟ್ರಿಯಲ್ಲಿ ಭೂಮಿಕಾ ಅಂತ ಒಬ್ಳು ಆರ್ಟಿಸ್ಟ್, ಒಳ್ಳೆ ಆರ್ಟಿಸ್ಟ್ ಇದ್ದಾಳೆ ಅಂತ ನಮ್ಮ ಇಂಡಸ್ಟ್ರಿಯವರ ಬಾಯಲ್ಲಿ ಬರುತ್ತಲ್ಲ, ಯಾವಾಗ ಬರುತ್ತೆ ಅವಾಗ ನಾವು ಒಂಥರ ನಾವು ಸಕ್ಸಸ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. See, first mouth media is a very big media ಅಂತ ಯಾವತ್ತೂ ಹೇಳ್ತಾರೆ. ನಾವು ಒಬ್ಬರ ಬಾಯಿಂದ ಇನ್ನೊಬ್ಬರಿಗೆ ಅದು ಸ್ಪ್ರೆಡ್ ಆಗ್ತಿದ್ದಂಗೆ ನಿಮ್ಗೆಲ್ಲೋ ಒಂದು ಕಡೆ ಮೈಲೇಜ್ ಸಿಗುತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ ನನಗೆ ನನಗೆ ಅದಕ್ಕೆ ಪ್ರತಿ ಸಲ ಅನಿಸೋದು, ನಾನು ನನಗೆ ಇಂಡಸ್ಟ್ರಿಲಿ ಫ್ರೆಂಡ್ಸ್ಗಳು ತುಂಬ ಕಮ್ಮಿ, ಯಾರ ಜೊತೆ ನಾನು ಅಷ್ಟು ಬೇಗ ಲೈಕ್ ಜೆಲ್ ಆಗಲ್ಲ. ಅದೆಲ್ಲೋ ನನಗೆ ಸ್ವಲ್ಪ ಈ ಥರ ಆಯ್ತೇನೋ, ಸಿನಿಮಾಗಳ ಸಿನಿಮಾಗಳ ಅವಕಾಶ ಕಮ್ಮಿ ಆಯ್ತೇನೋ ಅಂತೆಲ್ಲ ಅನಿಸಿತ್ತು. ಹಾಗೆಯೇ ಮಾಡ್ತಿದ್ದಾಗೆ ಕೆಲವು ಸಿನಿಮಾಗಳು ಬಂತು, ಹೋಗಿ ಆಡಿಷನ್ ಕೊಟ್ಟು ಬಂದಿರ್ತೀನಿ, ಆಡಿಷನ್ ಅಂದರೆ ಹೋಗಿ ಮಾತಾಡಿ ಬಂದಿರ್ತೀನಿ, ನೀನೇ ಹೀರೋಯಿನ್ ಅಂತ ಕೂಡ ಹೇಳಿರ್ತಾರೆ, ಪೇಪರಲ್ಲಿ ಕೂಡ ಬಂದಿರುತ್ತೆ ನನ್ನ ಹೆಸರು. ಬಂದಾಗಿ ನೆಕ್ಸ್ಟ್ ಪೂಜೆ ಟೈಮಲ್ಲಿ ನೋಡಿದಾಗ ಆ ಸಿನಿಮಾದಲ್ಲಿ ನಾನು ಇರೋದೇ ಇಲ್ಲ, ನನ್ನನ್ನು ಆ ಸಿನಿಮಾ ಕರೆದೇ ಇಲ್ಲ. ಸೊ ಆ ಥರ ಒಂದು ಸಿನಿಮಾ ಕೂಡ ನನಗಾಗಿದೆ. ಬೇಜಾರು ಅನ್ನಿಸ್ತು ಆ ಥರ ಆದಾಗ. ಬಟ್ ಏನೂ ಮಾಡೋಕ್ಕಾಗಲ್ಲ, ಯಾರ್ಯಾರಿಗೆ ಹಣದ ಋಣ ಎಲ್ಲೆಲ್ಲಿರುತ್ತೆ, ಯಾರ್ಯಾರಿಗಿರುತ್ತೆ, ಅದು ಅವ್ರಿಗಷ್ಟೇ ಸಿಗೋಕ್ಕೆ ಸಾಧ್ಯ ಅನ್ನೋದು ನಾನು ನಂಬಿದ್ದೀನಿ. ಸೊ ಹಾಗಾಗಿ ಅವ್ರಿಗಷ್ಟೇ ಸಿಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಓವರಾಲ್ ಆಗಿ ಹೇಳ್ಬೇಕು ಅಂದರೆ ನಾನು ಇಂಡಸ್ಟ್ರಿಯಲ್ಲಿ ನಿಜವಾಗ್ಲೂ ತುಂಬ ಖುಷಿಯಾಗಿದ್ದೀನಿ. ನನಗೆ ಬೇರೆ ಥರ ಟಾರ್ಚರ್ ಆಗೋದು ಆ ಥರ ನನಗೆ ಯಾವತ್ತೂ ಅನಿಸಿಲ್ಲ ಇಂಡಸ್ಟ್ರಿಗೆ ಬಂದಮೇಲೆ. ಆ್ಯಂಡ್ ನಾನು ಸಿನಿಮಾದ ಬಗ್ಗೆ ಫಸ್ಟ್ ಹೇಳ್ತೀನಿ, ಓಕೆ. ಸೊ ಸಿನಿಮಾದಾಯಿತು, ಸಿನಿಮಾ ಮಾಡಿದೆ, ಎಲ್ಲಿ ಅವಾರ್ಡ್ ಮಿಸ್ ಆಗೋಯಿತು. ಅವಾರ್ಡ್ ಮಿಸ್ ಆದಮೇಲೆ ಇನ್ನೊಂದು ಅತಂತ್ರ ಅಂತ ಇನ್ನೊಂದು ಸಿನಿಮಾ ಮಾಡಿದೆ. ಅದು ಯಾಕಂದರೆ ಅದು ಒಂಥರ ಅವಾರ್ಡ್ಗೆ ಅಂತ ಅವಾರ್ಡ್ಗೆ ಅಂತಲೇ ಮಾಡಿರುವಂತಹ ಸಿನಿಮಾ. ಬಟ್ ಅದು ಸ್ವಲ್ಪ ಪ್ರಮೋಷನ್ ನನಗೆ ಅಷ್ಟು ಪ್ರಮೋಷನ್ ಪ್ರಮೋಟ್ ಮಾಡಲಿಲ್ಲ ಸಿನಿಮಾನ. ಸೊ ಹಾಗಾಗಿ ಎಲ್ಲೋ ಸ್ವಲ್ಪ ಓಡಲಿಲ್ಲ ಅಂತ ಅನ್ನಿಸ್ತು. ಬಟ್ ಆ ಕ್ಯಾರೆಕ್ಟ್ರು ಅಷ್ಟೇ, ನೋಡಿದವರು ಎಷ್ಟು ಚೆನ್ನಾಗಿ ಮಾಡಿದ್ಯಾ ಭೂಮಿಕಾ ನೀನು, ತುಂಬ ಚೆನ್ನಾಗಿ ಮಾಡಿದ್ಯಾ ಆ ಕ್ಯಾರೆಕ್ಟ್ರು ಹಾಗೆ ಅಂತೆಲ್ಲ ಅನ್ನೋರು. ಯಾಕೆಂದರೆ ನನಗೆ ಆಮೇಲೆ ಬ್ಯಾಕ್ ಟು ಬ್ಯಾಕ್ ಸಿಕ್ಕಿರುವಂಥ ಸಿನಿಮಾಗಳೆಲ್ಲ ಸ್ವಲ್ಪ ಆರ್ಟ್ ಮೂವಿ ಥರನೇ ಸಿಕ್ಕಿತ್ತು. ನನಗೂ ಆ ಥರ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಆಸೆ. ಯಾಕಂದರೆ ನಿಮಗೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಸ್ಕೋಪ್ ಇರುತ್ತೆ, ಅಲ್ಲಿ ತುಂಬ ಅವಕಾಶಗಳು ಸಿಗುತ್ತೆ ಈ ಥರ ಸಿನಿಮಾಗಳಲ್ಲಿ. ಕಮರ್ಷಿಯಲ್ ಮೂವಿಕಿನ್ನ ಆರ್ಟ್ ಮೂವಿಗಳಲ್ಲಿ ನಿಮಗೆ ನಾವು ಇಷ್ಟೇ ಆ್ಯಕ್ಟ್ ಮಾಡಬೇಕಾಗುತ್ತೆ, ಇದೇ ಒಂದು ಬೌಂಡ್ರಿ ಇರುತ್ತೆ, ಆ್ಯಕ್ಟ್ ಮಾಡ್ಬೋದು. ಅದೊಂಥರ ತುಂಬ ಓವರ್ ಆಗಿ ಅಥವಾ ಓವರ್ ಆ್ಯಕ್ಟಿಂಗ್ ಎಲ್ಲ ಮಾಡೋಂಗಿಲ್ಲ, ಅಲ್ಲಿ ಸೆಟಲ್ಡ್ ಆಗಿ ನಾವು ಆ್ಯಕ್ಟ್ ಮಾಡಬೇಕಾಗತ್ತೆ. ಸೊ ನನಗೆ ಆ ಥರ ಪಾತ್ರಗಳು ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಆಗುತ್ತೆ ಕೂಡ. ಸೊ ಅದಾದಮೇಲೆ ಅತಂತ್ರ ಆಯಿತು, apthamitra ಆಯಿತು. ಲಾಸ್ಟ್ ರಿಲೀಸ್ ಆಗಿರೋದು ಹಲೋ ಮಾಮ. ಹಲೋ ಮಾಮಾಗಿ ರಿಲೀಸ್ ಆಗಿ ಅದು ಟೂ ತೌಸಂಡ್ ಏಯ್ಟೀನಲ್ಲಿ ರಿಲೀಸ್ ಆಯಿತು. ಅದಾದಮೇಲೆ ಯಾವ ಸಿನಿಮಾನೂ ಇಲ್ಲ. ಅದಾದಮೇಲೆ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟೆ, ಯಾವ ಸಿನಿಮಾನೂ ಇಲ್ಲ.